ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು ರೂಪಾಯಿ ಎಸ್. ಅರವತ್ತೆರಡಕ್ಕೆ ಐದು ಲೆಸ್ಸು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು ರೂಪಾಯಿ, ಇನ್ನೂರ ಇಪ್ಪತ್ತೈದು ರೂಪಾಯಿ ಎಸ್. ಎರಡು ಲೆಸ್ಸು ಬೇಡ. ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ ಎಸ್.
ಆಗಲ್ಲ ಅಷ್ಟೊಂದು.
ಐವತ್ತೆರಡು ಎರಡಕ್ಕೆ ನಾಲ್ಕು ಲೆಸ್ಸು ಬೇಡ. ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ ಆರ್ ಕೆ ಪ್ಲಸ್.
ಇನ್ನೂರು, ಇನ್ನೂರ ಮೂವತ್ತೈದು, ಇನ್ನೂರ ಇಪ್ಪತ್ತು,
ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ ಎಸ್.
ಮೂವತ್ತು, ನಲವತ್ತು, ಐವತ್ತು, ಐದು.
ವೇಟ್. ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ ಆರ್ ಕೆ. ಇನ್ನೂರ ಹದಿನೈದು ರೂಪಾಯಿ.
ಆಗುತ್ತಾ? ಬಿಡು ಇನ್ನೂರು,
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ಆರ್ ಕೆ.
ಹತ್ತು ಬಿಡು, ಐವತ್ತು ಬಿಡು, ಅರವತ್ತು ಬಿಡು.
ಐವತ್ತು, ಐವತ್ತೈದು, ಅರವತ್ತು, ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ ಎನ್ ಎಸ್.
ಸೆಟ್ಲ್ ಲೆಕ್ಕದಲ್ಲೇ ಕೊಡಕ್ಕೆ ಹೇಳಲ್ಲ, ಬಿಲ್ ಅವ್ರಿಗೆ ಕೊಡಕ್ಕೆ ಹೇಳಲ್ಲ, ಈ ಸರಿ ಕೊಟ್ಟು
ಆ ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತಕ್ಕೆ ಎರಡು ಲಕ್ಷ. ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ ಎಸ್.
ಹತ್ತು, ಇಪ್ಪತ್ತು,
ಬೇಟ್. ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು ರೂಪಾಯಿ ಎಸ್. ಹತ್ತೊಂಬತ್ತು, ನೂರ ಹತ್ತೊಂಬತ್ತು, ಅದಕ್ಕೆ ಒಂಬತ್ತು, ಒಂಬತ್ತು ಲೆಸ್ಸು ಬೇಟ್.
ಇನ್ನೂರು,
ಇನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ ಆರ್ ಕೆ. ಇಪ್ಪತ್ತು ಲೆಸ್ಸು.
ಹದಿನಾರು, ಅರವತ್ತಾರು, ಇಪ್ಪತ್ತು, ಹದಿನಾರು, ಹದಿನೇಳು ರೂಪಾಯಿ, ಇಪ್ಪತ್ತು, ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ನಲವತ್ತೈದು ರೂಪಾಯಿ ಆರ್ ಕೆ.
ಇನ್ನೂರು ರೂಪಾಯಿ, ಇನ್ನೂರ ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇಪ್ಪತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು ರೂಪಾಯಿ ಹಸು.
ತೋರ್ಸಿ ಹೇಳಿದ್ದೀನಿ, ಅವನೇ ತೋರಿಸ್ತಾನೆ. ಇಲ್ಲ ಇಲ್ಲ, ಹೇಳಿ ಬಂದಿದ್ದೀನಿ. ತೊಂಬತ್ತು. ನೀಲು ಪೀಲು. ಮಾಡ್ಕೊ, ಸಾನ್ಸ್ ಮಾಡ್ಕೊ.
ಎಂಬತ್ತೈದು ಪ್ಲೇಟು ಆರ್ ಲೆಸ್ ಬೇಟ್.
ಪಪ್ಪಾಯಿ.
ಇನ್ನೂರ ಮೂವತ್ತು.
ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ ಎ ಪಿ.
ಅದು ಕಲ್ಲಂಗಡಿ ಹಣ್ಣು, ಇದು ಪಪ್ಪಾಯಿ ಹಣ್ಣು.